Hi friends, welcome to my channel Nishu online services.
Guarantee ಯೋಜನೆಗಳಾದ gruhalakshmi, annabhagya ಹಾಗೆ ಯುವನಿಧಿ ಈ ಯೋಜನೆಗಳ ಮೂಲಕ ಯಾರೆಲ್ಲ ನೋಂದಣಿಯನ್ನು ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಿದ್ರೋ ಅಂತಹ ಫಲಾನುಭವಿಗಳ ಖಾತೆಗೆ ಇಲ್ಲಿ ಸರ್ಕಾರ ನೇರವಾಗಿ DBT ಮುಖಾಂತರ ಹಣವನ್ನು ಪ್ರತಿ ತಿಂಗಳು ವರ್ಗಾವಣೆ ಮಾಡ್ತಾ ಇತ್ತು. ಆದರೆ ಇಲ್ಲಿ ಇದುವರೆಗೂ ಸಹ ಫೆಬ್ರವರಿ ತಿಂಗಳಿನ ಹಣ ಯಾವುದೇ ಒಂದು ಯೋಜನೆಗಳ ಅಡಿಯಲ್ಲೂ ಸಹ ಬಂದಿಲ್ಲ. ಹಾಗಾದರೆ ಯಾಕೆ ಸರ್ಕಾರ ಹಣವನ್ನು ವರ್ಗಾವಣೆ ಮಾಡ್ತಾ ಇಲ್ಲ? ಹಾಗೆ ಇನ್ನೂ ಕೆಲವರು ಹೇಳ್ತಾ ಇದ್ದಾರೆ, ಸರ್ಕಾರದ ಬಳಿ ಹಣ ಇಲ್ಲ, ಹಾಗಾಗಿ ಸರ್ಕಾರ ಇನ್ಮುಂದೆ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ವರ್ಗಾವಣೆ ಮಾಡೋದಿಲ್ಲ, ಸ್ಟಾಪ್ ಮಾಡಿದೆ ಅಂತ. ಹಾಗಾದರೆ ಇದು ನಿಜಾನಾ ಅಥವಾ ಸುಳ್ಳ? ಈ ಎಲ್ಲ ಇನ್ಫಾರ್ಮೇಷನ್ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಈ ಗ್ಯಾರಂಟಿ ಯೋಜನೆಗಳ ಹಣ ನಮಗೆ ಇನ್ಮುಂದೆ ಪ್ರತಿ ತಿಂಗಳು ಬರುತ್ತಾ ಇಲ್ವಾ? ನಿಜವಾಗ್ಲೂ ಈ ಹಣವನ್ನು ಸರ್ಕಾರ ಸ್ಟಾಪ್ ಮಾಡ್ತಾ ಆಯ್ತಾ? ಯಾಕೆ ಈ ರೀತಿ ಸುದ್ದಿ ಹರಿದಾಡ್ತಾ ಇದೆ ಅಂತ ನಾವು ನೋಡೋದಾದರೆ, ಈಗ ಈ ಜನವರಿ ಮತ್ತು ಫೆಬ್ರವರಿ ತಿಂಗಳಿನ ತುಂಬ ಹಣ ಅಂದರೆ ಯುವನಿಧಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಹಾಗೆ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಈ ಮೂರು ಯೋಜನೆಗಳ ಹಣನೂ ಸಹ ಫಲಾನುಭವಿಗಳ ಖಾತೆಗೆ ವರ್ಗಾವಣೆ ಆಗ್ತಾ ಇಲ್ಲ. ಹಾಗಾಗಿ ಈಗ ಎಲ್ಲರೂ ಸಹ ಈ ಗ್ಯಾರಂಟಿ ಯೋಜನೆಗಳ ಹಣವನ್ನು ಸರ್ಕಾರ ಸ್ಟಾಪ್ ಮಾಡ್ತಾ ಇದೆ ಅಂತ ಸುದ್ದಿಯನ್ನು ಹರಡಿಸ್ತಾ ಇದ್ದಾರೆ. ಇದರ ಬಗ್ಗೆ ಈಗ ಸರ್ಕಾರನೇ ಮಾಹಿತಿಯನ್ನು ಕೊಟ್ಟಿದೆ. ನಾವು ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನು ಸ್ಟಾಪ್ ಮಾಡೋದಿಲ್ಲ, ಆದರೆ ಸ್ವಲ್ಪ ತಡವಾಗಿ ಹಣ ಬರುತ್ತೆ ಅಷ್ಟೇ. ನಾವು ಯಾವುದೇ ಕಾರಣಕ್ಕೂ ಸಹ ಹಣವನ್ನು ಸ್ಟಾಪ್ ಮಾಡೋದಿಲ್ಲ. ಪ್ರತಿ ತಿಂಗಳು ಯಾವ ರೀತಿ ಹಣ ಬರುತ್ತೋ ಅದೇ ರೀತಿ ಹಣ ಬರ್ತಾ ಹೋಗುತ್ತೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಹಿಂದೆ ಎಲ್ಲ ಇಷ್ಟರಲ್ಲಿ ಆಗಲೇ ಎಲ್ಲ ಯೋಜನೆಗಳ ಹಣನೂ ಸಹ ಸರ್ಕಾರ ಬಿಡುಗಡೆ ಮಾಡ್ತಾ ಇತ್ತು. ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಯುವನಿಧಿ ಆಗಿರ್ಬೋದು. ಆದರೆ ಈ ಒಂದು ಫೆಬ್ರವರಿ ತಿಂಗಳಿನ ಹಣ ಇದುವರೆಗೂ ಸಹ ಯಾವುದೇ ಒಂದು ಯೋಜನೆಗಳಿಗೂ ಸಹ ಹಣ ವರ್ಗಾವಣೆ ಆಗಿಲ್ಲ. ಹಾಗಾಗಿ ಈಗ ಎಲ್ಲರೂ ಸಹ ಹಣ ಬರುತ್ತಾ ಅಥವಾ ಬರೋದಿಲ್ವಾ ಅನ್ನೋ ಡೌಟಲ್ಲೇ ಇದ್ದಾರೆ. ತುಂಬ ಜನ ಈ ಗ್ಯಾರಂಟಿ ಯೋಜನೆಗಳ ಮೂಲಕ ಬರುವ ಹಣವನ್ನೇ ನಂಬ್ಕೊಂಡು ಜೀವನ ನಡೆಸ್ತಾ ಇರೋರು ತುಂಬ ಜನ ಇರ್ತಾರೆ. ಆದರೆ ಸರ್ಕಾರ ಈ ರೀತಿ ಹಣ ತಡವಾಗಿ ವರ್ಗಾವಣೆ ಮಾಡೋದಾಗಿರ್ಬೋದು, ತಡವಾಗಿ ಬಿಡುಗಡೆ ಮಾಡೋದಾಗಿರ್ಬೋದು, ಇದರಿಂದ ಈ ಫಲಾನುಭವಿಗಳಿಗೆ ತುಂಬ ತೊಂದರೆ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ಬಿಡು ಹಣ ಬರುತ್ತೆ ಅಂತ ಹೇಳಿಬಿಟ್ಟು ಬೇರೆಯವ್ರ ಹತ್ರ ಸಾಲ ಮಾಡಿರ್ಬೋದು, ಅಥವಾ ಯಾವುದೋ ಒಂದು ಚೀಟಿ ಕಟ್ಟಬೇಕಾಗಿರುತ್ತೆ. ಪ್ರತಿ ತಿಂಗಳು ಹಣ ಬರುತ್ತಲ್ಲ ಬಿಡು ಕಟ್ಬೋದು ಅಂತ ಹೇಳಿಬಿಟ್ಟು ಚೀಟಿ ಕಟ್ಟೋದಾಗಿರ್ಬೋದು. ಹಾಗೆ ಇನ್ನು ಕೆಲವರು ಮನೆ ಖರ್ಚಿಗೆ ಆಗುತ್ತೆ ಅಂತ ಈ ಒಂದು ಹಣವನ್ನೇ ನಂಬ್ಕೊಂಡಿರ್ತಾರೆ. ಇನ್ನು ಕೆಲವರು ಸ್ಕೂಲ್ ಫೀಸ್ ಆಗಿರ್ಬೋದು ಅಥವಾ ಮಕ್ಕಳಿಗೆ ಏನಕ್ಕಾದರೂ ಹಣ ಆಗುತ್ತೆ ಅಂತ ಈ ಒಂದು ಹಣವನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರೋರು ಇರ್ತಾರೆ. ಸರ್ಕಾರ ಈ ರೀತಿ ಹಣವನ್ನು ಲೇಟಾಗಿ ಅಥವಾ ತಡವಾಗಿ ಬಿಡುಗಡೆ ಮಾಡಿದಾಗ ಫಲಾನುಭವಿಗಳಿಗೆ ತುಂಬ ಸಮಸ್ಯೆ ಹಾಗೆ ತುಂಬ ತೊಂದರೆಗಳು ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೀವೇನಾದರೂ ಈ ಗ್ಯಾರಂಟಿ ಯೋಜನೆಗಳ ಮೂಲಕ ಹಣವನ್ನು ಪಡ್ಕೋತಾ ಇದ್ದೀರಾ ಅಂದರೆ ಇದರಿಂದ ನೀವು ಯಾವ ರೀತಿ ಒಂದು ಉಪಯೋಗವನ್ನು ಪಡ್ಕೊತಾ ಇದ್ದೀರಾ, ಈಗ ಹಣವನ್ನು ಏನೇನಕ್ಕೆ ಬಳಸ್ತಾ ಇದ್ದೀರಾ, ಅಥವಾ ನಿಮಗೆ ಈ ರೀತಿ ಹಣ ಲೇಟಾಗಿ ಅಥವಾ ತಡವಾಗಿ ಬರೋದ್ರಿಂದ ನಿಮಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಹಾಗೆ ನಾನು ಮತ್ತೊಮ್ಮೆ ಇಲ್ಲಿ ತಿಳಿಸ್ತಾ ಇದ್ದೀನಿ, ನೀವು ಯಾರೂ ಸಹ ಈ ಒಂದು ಗ್ಯಾರಂಟಿ ಯೋಜನೆಗಳ ಹಣ ಸ್ಟಾಪ್ ಆಗುತ್ತೆ ಅಂತ ಭಯಪಡೋ ಅವಶ್ಯಕತೆಯೇ ಇಲ್ಲ.
ಯಾಕೆ ಅಂತ ಅಂದರೆ ಇಲ್ಲಿ CM ಸಿದ್ದರಾಮಯ್ಯನವರೇ ತಿಳಿಸಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಸಹ ಈ ಒಂದು ಗ್ಯಾರಂಟಿ ಯೋಜನೆಗಳ ಹಣವನ್ನು ಸ್ಟಾಪ್ ಮಾಡೋದಿಲ್ಲ. ಆದರೆ ಈ ಒಂದು ಫೆಬ್ರವರಿ ತಿಂಗಳಿನ ಹಣ ಮಾತ್ರ ತಡವಾಗಿ ವರ್ಗಾವಣೆಯನ್ನು ಅಥವಾ ಬಿಡುಗಡೆಯನ್ನು ಮಾಡ್ತಾ ಇದ್ದೀವಿ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.